ಎಲ್ಲರಿಗೂ ನಮಸ್ಕಾರ. ಹನುಮಂತ ಹೊಳೆಗೋಳ್ ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಇವತ್ತಿನ ದಿವಸ ಆಡು ಕನ್ನಡ, ಹಳೆಗನ್ನಡ, ಹೊಸಗನ್ನಡ ರೂಪಗಳು. ಆಡುಗನ್ನಡದಾಗ ಏನಂತಾರೆ, ಈಗಿನ ಹೊಸಗನ್ನಡದಲ್ಲಿ ಏನಂತಾರೆ ನೋಡೋಣ ಬನ್ನಿ. ಬರ್ತಾನೆ, ಬರುತ್ತಾನೆ. ಹೋಗ್ತಾನೆ, ಹೋಗುತ್ತಾನೆ. ತಿಂದಾತು, ತಿಂದಾಯಿತು. ಬರ್ತಾನೇನ್ರಿ, ಬರುತ್ತಾನೇನ್ರಿ. ಮಾಡಿದಂಗ, ಮಾಡಿದ ಹಾಗೆ. ನೋಡಬ್ಯಾಡ, ನೋಡಬೇಡ. ತಂದೀವ್ನಿ, ತಂದಿದ್ದೇನೆ. ತಿಂತಾನೆ, ತಿನ್ನುತ್ತಾನೆ. ಓಡಿ ಬಂದ, ಓಡಿ ಬಂದನು. ಹೇಳ್ತೀಯಾ, ಹೇಳುತ್ತೀಯಾ. ಮಾಡ್ತಾರೆ, ಮಾಡುತ್ತಾರೆ. ಚಂದೈತಿ, ಚಂದವಾಗಿದೆ. ನೂಲಲ್ಯಾಕ, ನೂಲುವುದಿಲ್ಲ ಏಕೆ. ಗೌಡ್ರು, ಗೌಡರು. ಶಾಣ್ಯರು, ಬುದ್ಧಿವಂತರು. ಹೈಕಳು, ಮಕ್ಕಳು. ಸಂಜೀಮುಂದೆ, ಸಾಯಂಕಾಲ. ಕೂಗ್ಯಾವ, ಕೂಗಿವೆ. ಹಾರತಾವ, ಹಾರುತ್ತೇವೆ. ಬೀಳ್ತಿದ್ದಿ, ಬೀಳುತ್ತಿ. ಸಣ್ಣಗಾಗ್ತೀನಿ, ಸಣ್ಣವಳಾಗುತ್ತೇನೆ. ಕಾಪು, ಕಾವಲು. ಸಿಸಟ್, ಸೂರ್ಯ. ತೆಂಕುತ, ತೇಕುತ್ತ. ಪೊರಮಡು, ಹೊರಬರು. ಇವಂಗೆ, ಇವನಿಗೆ. ಬಲಕ್ಕೆ, ಬಳಿಕ. ಬರ್ದುಕಲ, ಬದುಕುಳಿಯಲು. ಎನಿತೊಂ, ಎಷ್ಟು. ಬಂದಂ, ಬಂದನು. ಬೆಳ್ಮಗಿಲ್, ಬಿಳಿಮೋಡ. ಕೇಸರಿ, ಕೇಸರಿ ಸಿಂಹ. ಅವನ್, ಅವನು. ಇವರ್, ಇವರು. ಯಾರ್, ಯಾರು. ದೇವರ್, ದೇವರು. ಗೋವಿನೊಳ್, ಗೋವಿನಲ್ಲಿ. ಕರ್ಣಂಗೆ, ಕರ್ಣನಿಗೆ. ಕೆಲ್ಬರ್, ಕೆಲವರು. ನಡೆದಳ್, ನಡೆದಳು. ಪುಗುತಂ, ಹೋಗುತ್ತಾ. ಬರ್ದುಂಕಿದನ, ಬದುಕಿದನು. ಇರ್ದನ್, ಇದ್ದನು. ನಿಂ, ನೀನು. ಆಂ, ನಾನು. ಪೋವಿಲ್, ಪೊಟ್ಟಣ. ಅಂತೆಂಪ, ಹಾಗೆಯೇ. ಓಲ್, ಅಂತೆ. ಅಪ್ಪುದು, ಆಗುವುದು. ಅಂತಿರಲ್ಕೆ, ಅಷ್ಟಾಗಲು. ಎಂ, ಏನು. ಸೊಗದಿಂ, ಸ್ವರ್ಗದಿಂ, ಸ್ವರ್ಗದಿಂದ. ಬಟ್ಟೆ, ದಾರಿ. ಪೆಸರ್, ಹೆಸರು. ಕನ್ಗೆ, ಕಣ್ಣುಗಳಿಗೆ. ಅರೈ, ಹುಡುಕು. ಮದೆವಳ್, ಮದುವಣಗಿತ್ತಿ. ಎಡೆಯೊಳ್, ನಡುವೆ. ಮನಂಗೋಳೆ, ನಂಬುವಂತೆ. ಮಾನನ್, ಬಿಡಲಾರೆ. ಸರಂ, ಸ್ವರ. ಕೇಳಲ್ಕೆ, ಕೇಳಲು. ಮದಮಂ, ಸೊಕ್ಕು. ದಿವಿಜರ್, ದೇವತೆಗಳು. ನಮ್ಮವಂ, ನಮ್ಮನ್ನು. ನೆಗಸ್, ತೊಡಗು. ಬೆರಲ್, ಬೆರಳು. ಬೆಡಂಗು, ಬೆಡಗು. ನಾಲ್ದೆಸೆ, ನಾಲ್ಕು ದಿಕ್ಕು. ಇದಿಷ್ಟು ಹಳೆಗನ್ನಡ ಹೊಸಗನ್ನಡದ ಪದಗಳು.
ಅರಸನನ್ ಅರಸನು, ಎಮ್ಮೊಳ್ ನಮ್ಮಲ್ಲಿ, ನಿಮ್ಮಿದಂ ನೀವು ಇದನ್ನು, ತವರುಗಳ ತವರೂರಿಗೆ, ಮನೆಗಳ್ ಮನೆಗಳು, ನಂಬಲಿಂ ನಂಬಬೇಡಿ, ಕುಡದಿರ್ದಂ ಕೊಡಲಿಲ್ಲ. ಇಷ್ಟೆಲ್ಲ ಹಳೆಗನ್ನಡ ಮತ್ತು ಹೊಸಗನ್ನಡದ ಪದಗಳು. ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಮಸ್ಕಾರಗಳು.